ಆತ್ಮೀಯ H16 ನ್ಯೂಸ್ದ ವೀಕ್ಷಕರೇ, ನಾನು ನಿಮ್ಮವ ಎಂ ಆಯ್ತು ಮಲ್ಲಪ್ಪ ಚೌತ ಅವರು. ಈ ಸಂದರ್ಭದಲ್ಲೇ ಅತಿ ಮುಖ್ಯ ವಿಷಯವನ್ನು ಇವತ್ತು ಮಾತಾಡಬೇಕಾದ ನೀರು, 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 ನೀರು ಬೇಕು. ಅದರಲ್ಲೂ ಕೃಷ್ಣಾ ನದಿ ನಮ್ಮ ಕರ್ನಾಟಕದ ದೊಡ್ಡ ನದಿ. ಆ ನೀರನ್ನು ಬಳಸೋದು, ಅದರ ಸದುಪಯೋಗ ಮಾಡಿಕೊಳ್ಳೋದು ಇಷ್ಟರೊಳಗೆ ಆಗಬೇಕಾಗಿತ್ತು. 1962ರಲ್ಲಿ ಅಪ್ಪರ್ ಕೃಷ್ಣ ಯೋಜನೆ ಅಥವಾ ಬಾಗಲಕೋಟೆ ನಮ್ಮ ಇವತ್ತಿನ ಸೀತಿಮಣಿ ಹತ್ತಿರ ಕಟ್ಟಿದಂತಹ ಒಂದು ಅಣೆಕಟ್ಟು 62ರಿಂದ 5 ವರ್ಷ ಅಂದರೆ 67, 68ರಲ್ಲಿ ಮುಗಿಬೇಕಾಗಿತ್ತು. ಆದರೆ ಎಂಥ ನಮ್ಮ ಸರ್ಕಾರಗಳಪ್ಪ ಇವತ್ತಿನವರೆಗೂ ಅಂತಂದರೆ ಅತಿ ನೋವು ಅನ್ನಿಸ್ತದ. ಇವತ್ತಿಗೂ ಮುಗಿತಾ ಇಲ್ಲ ಅದು. ಅದು ಸರಿಯಾಗಿ ಸದುಪಯೋಗ ಮಾಡ್ಕೊಳ್ತಾ ಇಲ್ಲ. ಈ ದಿಶೆಯಲ್ಲಿ ಆಂಧ್ರ ಮತ್ತು ಇವತ್ತಿನ ತೆಲಂಗಾಣ ಈಗ ತಮ್ಮ ಪಾಲಿನ ನೀರನ್ನು ಅವ್ರು ಹಂಚ್ಕೊಳ್ತಾ ಇದ್ದಾರೆ. ಎಕ್ಸಸ್ ನೀರನ್ನು ಸಹಿತ ಅವ್ರು ಹೊಡಿತಾ ಇದ್ದಾರೆ ಮತ್ತು ಅದರಲ್ಲೂ ಪಾಲ ಕೇಳ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ನಾಯಕರಿಗೆ ಅದರ ಬಗ್ಗೆ ಅರಿವು ಇಲ್ಲೋ ಮತ್ತೇನೋ ಗೊತ್ತಿಲ್ಲ. ಉತ್ತರ ಕರ್ನಾಟಕದ ಬಂದಂಥ ಯಾವ ನಾಯಕನೂ ಈ ದಿಶೆಯಲ್ಲಿ ಪ್ರಯತ್ನ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯ ಮೈಸೂರವರು ಕಾವೇರಿ ಒಂದಾದ್ರೆ ಮುಗಿದು ಹೋಗ್ಬಿಡ್ತಾರೆ ಅವರಿಗೆ. ಉಳಿದ ನದಿಗಳ ಬಗ್ಗೆ, ಅದರಲ್ಲೂ ಕೃಷ್ಣಾ ನದಿ ಬಗ್ಗೆ, ಈ ಉತ್ತರ ಕರ್ನಾಟಕದ 5 ಜಿಲ್ಲೆಗಳು ನೀರಿನಿಂದ ಹಪಹಪಿಸ್ತಾ ಇದ್ದಾವೆ. ಇತ್ತೀಚೆಗಷ್ಟೇ MB Patil ಇದ್ದಾಗ ಏನೋ ಒಂದಿಷ್ಟು ಕೆರೆಗಳನ್ನು ತುಂಬಿಸುವಂಥ ಕೆಲಸ ಮಾಡಿದರು. ಆದರೆ ಅದಕ್ಕಿಂತ ಮುಖ್ಯವಾಗಿ ಆಗಬೇಕಾಗಿದ್ದ ಕೆಲಸ ಆ ಸಂದರ್ಭದಲ್ಲಿ ಹೇಳಿದರು, ವರ್ಷಕ್ಕೆ 10,000 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದ ಸಿದ್ದರಾಮಯ್ಯವರು ಹೇಳಿದರು 2013ರಿಂದ 2018ರೊಳಗೆ. ಆಗಲಿಲ್ಲ. ಇದು ಮತ್ತೆ ಅಫಿಡವಿಟ್ ಕೊಡ್ಲಿಕ್ಕೆ ಹೊರಟಿದ್ದಾರಂತ, ಅಫಿಡವಿಟ್ ರೆಡಿ ಆಗಿದೆ ಅಂತ. 522 ಅಡಿ ಸಾಕಪ್ಪ ನಮ್ಗೆ ನೀರು ಅನ್ನುವಂಗೆ. ಅಲ್ಲ ರೀ, ನಮ್ಗೆ ಗ್ರ್ಯಾಂಟ್ ಆಗಿದ್ದನ 524.256 ಮೀಟರ್ ಅಷ್ಟು ನಾವು ಮೊದಲು ನೀರು ನಿಲ್ಲಿಸ್ಬೇಕಾಗಿದೆ ನಮಗಿಲ್ಲ. ಅದಕ್ಕೆ ಆಂಧ್ರದ ತಕರಾರದ, ತೆಲಂಗಾಣ ತಕರಾರದ. ಯಾಕಂದ್ರೆ ಎಕ್ಸಸ್ ನೀರು ಹೊಡಿತಾ ಇದ್ದಾರೆ ಇವತ್ತು. ಅದನ್ನು ಇನ್ನೊಂದು ಸ್ವಲ್ಪ ಹೊಡಿತೀನಿ ಅಂತ ಕೂತಿದ್ದಾರೆ ಅವರು. ಸಹಜದ, ಯಾರು ಯಾಕೆ ಬೆಳೆದ್ರೆ ನಾವು ಅಲ್ಲಿದ್ದು ನಾವು ಅರ್ಧ ಮಾಡ್ತಿದ್ವಿ, ಆ ಮಾತು ಬೇರೆ. ಯಾಕೆ ಇಲ್ಲಿವರೆಗೆ ಸಿದ್ದರಾಮಯ್ಯವರು ಕಾಳಜಿ ವಹಿಸ್ತಾರೆ ನೀರು ಬಂದಾಗ? ಇವತ್ತು ಗೋವಿಂದ ಕಾರಜೋಳ ಇವತ್ತು ಮಾತಾಡ್ತಾ ಇದ್ದಾರೆ, ಅಡ್ಡಿಲ್ಲ, ರಾಜಕೀಯ ಮಾಡ್ತಾ ಇದ್ದಾರೆ, ಮಾಡಲಿ. ಅವ್ರಿಗೆ ವಿಶೇಷವಾಗಿ BJP ಪರ ಒಂದೇನೋ ಸ್ಟೇಟ್ಮೆಂಟ್ ಕೊಡಬೇಕಾಗಿದ್ದು ಕೊಟ್ಟಿರ್ಬೋದು, ಕೊಡಬೇಕು, ಮತ್ತು ವಿರೋಧ ಪಕ್ಷ ಆಗಿದ್ದಾರೆ, ತಪ್ಪಂತ ಅನ್ನೋದಿಲ್ಲ ಅದನ್ನು. ಇವತ್ತು ಗೋವಿಂದ ಕಾರಜೋಳ ಅವರು ಕಾಳಜಿಯಿಂದ ನಾವು ಎಷ್ಟೆಷ್ಟು ಖರ್ಚು ಮಾಡಿದ್ವಿ, ಈಗೇನು ಮಾಡ್ತಾ ಇದ್ದಾರೆ ಅಂತೇಳಿ ತಕರಾರನ್ನು ಹಾಕಿದ್ದಾರೆ, ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಇದ್ದು ಕೇವಲ ಈಗ 542 ಕೋಟಿಯಷ್ಟು ಈ ಸಲ ಖರ್ಚು ಮಾಡಿದೆ ಇಲ್ಲಿವರೆಗೆ 1.5 ವರ್ಷದ ಅವಧಿಯಲ್ಲೇ. ಮತ್ತು ಇದು ಹೊಸ ಮತ್ತು ಅಪರಾಧಿ ತಪ್ಪನ್ನು 522 ನಿಲ್ಲಿಸೋದು. ಯಾಕಂದರೆ 524 ನಿಲ್ಲಿಸಿ 524.256 ಮೀಟರ್ ಇಷ್ಟಾಗಲೇಬೇಕು. ಅದಕ್ಕೆ ಇನ್ನೂ 20 ಹಳ್ಳಿಗಳನ್ನು ಕಬ್ಜಾಗಿ ತೊಗೋಬೇಕಾಗ್ಯದ. ಹಾಗೆ ನೀರು ಬರ್ತದಲ್ಲ, ನಿಂತ ನೀರು, ಹಿನ್ನೀರು ಬರ್ತದೆ, ಅದು ಇಷ್ಟೋ ಮಾಡ್ಬೇಕಾದ್ರೆ ಇಲ್ಲಿವರೆಗೆ ಒಂದು ಹಳ್ಳಿನ ತೆಗೆದುಕೊಂಡಿಲ್ಲ, ಒಂದು ಎಕರೆ ಸಹಿತ ಭೂಮಿ ತೊಗೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಪರಿಹಾರ ಕೊಡ್ಬೇಕಲ್ರಿ ಆ ಹಳ್ಳಿಗಳಿಗೆ, ಮತ್ತೊಂದು ಕಡೆ ಸ್ಥಾನಾಂತರ ಮಾಡಬೇಕು. ಇಲ್ಲಿವರೆಗೆ ಹಿಂದಿನ ಒಂದು ಆವೃತ್ತವಾದಂಥ ಏನು ಪ್ರದೇಶದ ಅವತ್ತು ಸಹಿತ ಪಕ್ಕ ಒಂದು ಏನಪ್ಪ ಅಂದ್ರೆ ಪರಿಹಾರ ಕೊಟ್ಟಿಲ್ಲ ಅನ್ನೋ ಆರೋಪಗಳಿದ್ದಾವೆ, ಪುನರ್ವಸತಿ ಆಗಿಲ್ಲ ಅಂತ ಆರೋಪಗಳಿದ್ದಾವೆ. ಈ ಎಲ್ಲ ನೆಲೆಯಲ್ಲಿ ಇವತ್ತು ಸಿದ್ದರಾಮಯ್ಯನವರು ಏನು ಇದು ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ, ಅಫಿಡವಿಟ್ ಯಾಕೆ ಸಲ್ಲಿಸ್ತಾ ಇದ್ದಾರೆ? ಯಾಕಂದ್ರೆ ನಮ್ಮ ಪಾಲಿನ ನೀರು ನಮಗೆ ಬೇಕಲ್ಲಪ್ಪ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ. ಅದರಲ್ಲೂ 5 ಜಿಲ್ಲೆಗಳು ಮತ್ತು ಹೆಚ್ಚು ಕಡಿಮೆ 5 ಜಿಲ್ಲೆಗಳ ಜೊತೆಗೆ 15 ಲಕ್ಷ ಎಕರೆ ಭೂಮಿಗೆ ನೀರು ಆಗ್ತದೆ ನಿಂತಂದ್ರೆ ಸಣ್ಣದಲ್ಲ. ಅದ ನಂತರದಲ್ಲಿ ನೀರಾವರಿ ಆದ್ಮೇಲೆ ರೈತರು ಕಬ್ಬು ಬೆಳೀತಾರೆ, ನಮ್ಮ ಶುಗರ್ ತರ್ತಾರೆ, ಶರೆ ಮಾಡ್ತಾರೆ, ಆ ಮಾತು ಬೇರೆ. ಏನಾದರೂ ಮಾಡಿ ನೀರು ನಿಲ್ಲಲ್ಲ ಮೊದಲ, ಆನಂತರ ಪ್ರಶ್ನೆ ಮಾಡೋಕೆ ಬರ್ತದೆ. ಮನೆ ಇದ್ದಾಗ ಮಲಗು ವಿಚಾರ ಮಾಡೋದು, ಮನೆ ನಿಲ್ಲಂದ್ರೆ ಎಲ್ಲಿ ಮಲಗೋದು? ನೀರಿದ್ದಾಗ ಎಲ್ಲ ವಿಚಾರ. ಆ ನೀರು ನಿಲ್ಲಿಸುವಂಥ ಕೆಲಸವನ್ನು ಮೊದಲು ಸಿದ್ದರಾಮಯ್ಯನವರು ಈ ದಿಶೆಯಲ್ಲಿ ಪ್ರಯತ್ನ ಮಾಡಬೇಕಾಗಿದೆ. ಈ ಅಫಿಡವಿಟ್ ಸಲ್ಲಿಸಬಾರ್ದಾಗಿದೆ. ಈ ದಿಶೆಯಲ್ಲಿ BJPಗರು ಒಳ್ಳೆಯ ಕೆಲಸ ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಅದ. ಯಾಕಂದರೆ ವಿರೋಧ ಪಕ್ಷದಲ್ಲಿ ಇದ್ದಂಥವ್ರು ಅವರು ವಿರೋಧವನ್ನು ಮಾಡೋದ್ರಲ್ಲಿ ಅವರಷ್ಟು ಮಾಹಿತಿ ಯಾರೂ ಇಲ್ಲ. ಮಾಡಲಿ, ತಾವು ಬಂದಾಗ ಏನು ಮಾಡ್ತಾರೆ ಆ ವಿಷಯ ಆಗ ಚರ್ಚೆ ಮಾಡೋಣ. ಆದರೂ ಇಲ್ಲಿವರೆಗೆ ಕೊಟ್ಟಂಥ ಒಂದು ಅಂಕಿಅಂಶಗಳು ನಮ್ಗೆ ಇವ್ರು ಕೊಡ್ತಾ ಇದ್ದಾರೆ. ಯಾರಪ್ಪ ಅಂತಂದ್ರೆ ಗೋವಿಂದ ಕಾರಜೋಳ ಅವರು 2013ರಿಂದ ಮುಂದೆ 2018ರವರೆಗೆ ಇದ್ದಂತಹ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಏನು ಮಾಡಿದಪ್ಪ ಅಂತಂದ್ರೆ ಆ ಸಂದರ್ಭದಲ್ಲೇ ದುಡ್ಡನ್ನು ಯಾವ ಪ್ರಮಾಣದಲ್ಲಿ ಕೊಟ್ಟಿತ್ತು ಅಂದ್ರೆ 7,795 ಕೋಟಿ ರೂಪಾಯಿ ಕೊಟ್ಟಿತು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಂದು ಪೂರ್ತಿ 5 ವರ್ಷ ಬರಿಷ್ಠ 10,000 ಖರ್ಚು ಮಾಡ್ತಂತ ಹೇಳಿದವರು ಎಷ್ಟು ಮಾಡಿದರು? 7,795 ಮಾಡಿದ್ರಂತೆ. ನಂತರ ಬಂದಂಥ JDS Congress ಜೋಡಿ ಇದ್ದಾಗ ನಮ್ಮ ಕುಮಾರಸ್ವಾಮಿಗಳು ಆ ಸಂದರ್ಭದಲ್ಲಿ 1,079 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಇದಕ್ಕಾಗಿ ಅಂತ ಹೇಳ್ತಾ ಇದ್ದಾರೆ. ನಂತರದಲ್ಲೇ ನಮ್ಮ ಯಡಿಯೂರಪ್ಪರ ಕಾಲಾವಧಿಯಲ್ಲಿ 2019ರಿಂದ 2023ರವರೆಗೆ 6,407 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ನೀವು ಖರ್ಚು ಮಾಡಿದ್ದು ಎಷ್ಟು? ಈಗ 1.5 ವರ್ಷ ಆಯಿತು, 548 ಕೋಟಿ ರೂಪಾಯಿ ಖರ್ಚು ಮಾಡಿದರೆ. ಅಂದರೆ ಇದು ಮುಗಿದು ಯಾವಾಗ ಅಂತ ಮತ್ತೆ ಮೇಲೆ ಇದೊಂದು ಅಫಿಡವಿಟ್ ಕೊಡ್ತಾ ಇದ್ದಾರೆ. ಈ ನೆಲೆಯಲ್ಲಿ ಇವತ್ತು ಸಿದ್ದರಾಮಯ್ಯನವರು ಈ ಒಂದು ವಿಷಯದಲ್ಲಿ 522 ಮೀಟರ್ ಈ ಒಪ್ಪಿಗೆ ಕೊಡೋದು ಒಂದು ಐತಿಹಾಸಿಕ ತಪ್ಪಾಗಿ ಹೋಗಿಬಿಡ್ತದೆ ಒಂದೇಳೆ ಹಾಗೆ ಮಾಡಿದ್ರೆ. ಯಾಕಂತಂದ್ರೆ ಒಂದೊಂದು ಹನಿ ನೀರು ಅಷ್ಟು ಇಂಪಾರ್ಟೆಂಟ್ ಅದು. ಉತ್ತರ ಕರ್ನಾಟಕ ಇವತ್ತು ಅಭಿವೃದ್ಧಿ ಆಗಬೇಕಾಗ್ಯದ, ಅದರಲ್ಲೂ ಅಗ್ರಿಕಲ್ಚರಲ್ಲಿ ಬೆಳಿಬೇಕಾಗ್ಯದ, ಅದ್ರ ಜೊತೆಗೆ ಅಗ್ರಿಕಲ್ಚರ್ ಹೊಸ ನಿಯಮಗಳನ್ನು ಮಾಡಬೇಕಾಗ್ಯದ. ಯಾಕಂದ್ರೆ ನೀರಿದ್ದಾಗ ಎಲ್ಲ ಮಾಡ್ಲಿಕ್ಕೆ ಸಾಧ್ಯ. ನೀರು, ಭೂಮಿ, ಇವೆರಡು ಭೂಮಿ ಸಾಕಷ್ಟು ಫಲವತ್ತಾದ ಭೂಮಿ ಈ ಭಾಗದಲ್ಲಿ, ಉತ್ತರ ಕರ್ನಾಟಕದಲ್ಲಿ. ನೀವು ಎಷ್ಟು ಕಾಳಜಿಯನ್ನು ಕಾವೇರಿ ಸಲುವಾಗಿ ಮಾಡ್ತೀರೋ ಅಷ್ಟೇ ಕಾಳಜಿಯನ್ನು ಕೃಷ್ಣ ಸಲುವಾಗಿ ಇವತ್ತು ಮಾಡಬೇಕಾಗ್ಯದ. ಹಿಂದಿದ್ದ ತುಂಡುಗುತ್ತಿಯಲ್ಲಿ ಅಲ್ಲಿ ನಮ್ಮ ಇವರು ಏನಪ್ಪ ಅಂತಂದ್ರೆ ದೇವೇಗೌಡರು ಸಾಕಷ್ಟು ಕೆಲಸ ಮಾಡಿದರು. ಅದ್ರ ಭ್ರಷ್ಟಾಚಾರದ ಆರೋಪಗಳು ಇದ್ದೇ ಇರ್ತವೆ, ಆ ಮತ್ತು ಬೇರೆ ನಿಮ್ಮ ಮೇಲೂ ಇರ್ತವೆ, ಇನ್ನೊಬ್ಬರ ಮೇಲೂ ಇರ್ತಾವೆ. ಬಟ್ ಕೆಲಸ ಮಾಡಿದ್ದೀನಿ ಸುಳ್ಳಲ್ಲ. ಆ ದಿಶೆಯಲ್ಲಿ ಸಿದ್ದರಾಮಯ್ಯನವರು ಈ 522ರ ಅಫಿಡವಿಟ್ ಮಾಡೋದ್ರಿಂದ ಈ ಒಂದು ಏನಪ್ಪ ಅಂತಂದರೆ ಉತ್ತರ ಕರ್ನಾಟಕದ ವಿಶ್ವಾಸವನ್ನು ಕಳ್ಕೊಳ್ಳೋ ಸಾಧ್ಯತೆಗಳು ಭಾಳ ಇದ್ದಾವೆ. ಅದಕ್ಕೆ ಇದು ಸುಳ್ಳಿರ್ಬೋದಾ, ಅದು ಸರಿ ಇರ್ಬೋದಾ? ಯಾಕಂದರೆ ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಅಂತ ಗೋವಿಂದ ಕಾರಜೋಳ ಅವರು ಆರೋಪ ಮಾಡ್ತಾ ಇದ್ದಾರೆ, 522ಕ್ಕೆ ಅದಕ್ಕೆ ಒಪ್ತಾ ಇದ್ದಾರೆ ಇವರು ಅಂತೇಳಿ. ಅದಾಗಬಾರದು ಅಂತೇಳಿ ಮತ್ತೊಮ್ಮೆ ಒತ್ತಾಯ ಮಾಡಿ ಇಲ್ಲಿ ಹೇಳಬೇಕಾಗಿದೆ. ಅದ್ರ ಜೊತೆಗೆ ಕೃಷ್ಣಾ ನದಿಯ ಮೊದಲು ಯೋಜನೆ ಜಲ್ದಿ ಮುಗಿಸ್ಬೇಕಾಗಿದೆ ರೀ. ಎಷ್ಟು ವರ್ಷ ಹೋಗಿದ್ದಾರೆ ಅದೇ ರೀತಿಯಾಗಿ. ಯಾಕಂದ್ರೆ ಸಾಕಷ್ಟು ನೀರಿಗೆ ನಮ್ದು ಹರಿದು ಹೋಗ್ಬಿಟ್ಟು ಸಮುದ್ರ ಸೇರೋದ ಬೇಡ, ಅವ್ರು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ನೀರನ್ನು. ನಮ್ಮ ಪಾಲಿನ ನೀರನ್ನು ನಾವು ಬಳಸ್ಕೊಳ್ಳೋದು ಈಗ ಭಾಳ ಅವಶ್ಯದ. ಅದಕ್ಕೆ ಎತ್ತರ ಮಾಡ್ಕೊಳ್ಳೋದು ಅಷ್ಟೇ ಮುಖ್ಯದ. ಜೊತೆಗೆ ಆ ನೀರು ಯಾವ್ಯಾವ ಏರಿಯಾಗೆ ಹೋಗಿ ಮುಟ್ಟಬೇಕಾಗಿದೆ, ಅವು ಕಾವಲುಗಳು ಸಹಿತ ಆಗ್ಬೇಕಾಗಿದೆ. ಪೂರ್ತಿ ಮುಗಿಬೇಕಾಗಿತ್ತು ರೀ. 1962ರಾಗ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರು ಅಡಿಗಲ್ಲು ಇಟ್ಟು ಹೋದಂಥದ್ದು ಇದು. ಇವತ್ತಿಗೂ ಮುಗಿತಾ ಇಲ್ಲ. 62ರಿಂದ ಎಷ್ಟು ವರ್ಷ ಆಯ್ತು ನೋಡ್ರಿ ಇದು. ಅದಕ್ಕೆ ಒಂದು ಯೋಜನೆ 5 ವರ್ಷ ಯೋಜನೆ 5 ವರ್ಷದಲ್ಲೇ ಮುಗಿಬೇಕು. ಹೀಗಾಗಿ ನಮ್ಮದು ನೆಹರೂರವರ ಪಂಚವಾರ್ಷಿಕ ಯೋಜನೆಗಳು ಫೇಲ್ಯೂರ್ ಆಗಿದ್ದಿಲ್ಲ. ಯಾಕಂದ್ರೆ ಇಲ್ಲಿ ನಮ್ಮಲ್ಲಿ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ಎಲ್ಲರೂ ಎಲ್ಲದರಲ್ಲಿ ಪರ್ಸೆಂಟೇಜ್ ಮಾಡೋದ್ರಿಂದಾಗಿ ಇವತ್ತು ಈ ಹಂತಕ್ಕೆ ಬಂದಿರ್ತದೆ. ಕೃಷ್ಣಾ ನದಿಯ ನೀರು ಹೋಯಿತು, ದುಡ್ಡು ಸಾಕಷ್ಟು ಹೋಯಿತು ಕರ್ನಾಟಕ ನಮ್ಮ ಬಜೆಟ್, ನಮ್ಮ ತೆರಿಗೆ ಹಣ. ಅದ್ರ ಮೇಲೆ ಇನ್ನೂ ಅದು ಮುಗಿತಾ ಇಲ್ಲ. ಈ ಎಲ್ಲ ದಿಶೆಯಲ್ಲಿ ಇದು ಇನ್ನೂ ಮೂವ್ಮೆಂಟ್ ಸಿಗುವಂಥ ಸಾಧ್ಯತೆಗಳಿದ್ದಾವೆ. ಯಾಕಂದರೆ BJPಗರಿಗಂತೂ ಒಳ್ಳೆಯ ವಿಷಯ ಸಿಕ್ಕಂಗೆ ಐತಿ ಉತ್ತರ ಕರ್ನಾಟಕದ ಮೇಲೆ ಕಮಾಂಡ್ ಮಾಡುವಂಥದ್ದು, ಅದನ್ನು ಅವ್ರು ಸರಿಯಾಗಿ ಮಾಡ್ತಾರೆ. ಈ ದಿಶೆಯಲ್ಲಿ ನಮ್ಮ DK ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಪ್ರಶ್ನೆ ಅದ. ಕೇವಲ ಪಾರ್ಟಿ ಉಳಿಸ್ಕೊಳ್ಳೋದು, ತಮ್ಮ ಅಧಿಕಾರ ಉಳಿಸ್ಕೊಳ್ಳೋದು, ಮುಖ್ಯಮಂತ್ರಿ ಆಗೋದು ಅವ್ರ ತಲೆಯಲ್ಲಿ ಇರ್ಬೋದಿಲ್ಲ ಅಂತಲ್ಲ, ಮಾಡಲಿ. ಅದ್ರ ಜೊತೆಗೆ ನೀರಾವರಿ ಯೋಜನೆ ಬಗ್ಗೆ 522ಕ್ಕೆ ಇಳಿಸುವಂಥ ವಿಚಾರ ಯಾಕೆ ಅವ್ರ ಕಣ್ಣು ಬಂದು ಹೋಗಿರ್ತದೆ ಇದು. ಅದ್ರ ಬಗ್ಗೆ ಕ್ಲಾರಿಟಿ ಅವ್ರು ಕೊಡಬೇಕಾಗಿದೆ. ನೀರಾವರಿ ಮಿನಿಸ್ಟರ್ ಆಗಿರುವಂಥ DK Shivakumar ಅವರು ಇತ್ತು ಮೊದಲು ಕೃಷ್ಣೆ ಅತ್ತ ಕಣ್ಣು ಹಾಡಿಸ್ಬೇಕಾಗಿದೆ. ಕೇವಲ ಕಾವೇರಿ ಒಂದಲ್ಲ ಕರ್ನಾಟಕದ ಜೀವ, ಇಡೀ ಕರ್ನಾಟಕ ಅತ್ಯಂತ ದೊಡ್ಡ ನದಿ ಕೃಷ್ಣಾ ನದಿ. ಉತ್ತರ ಕನ್ನಡದಲ್ಲಿ ಬಡತನ ಇನ್ನೂ ಸಾಕಷ್ಟು ಅದ. ಆ ಬಡತನವನ್ನು ಓಡಿಸೋ ದಿಶೆಯಲ್ಲಿ ನೀರಾದರೆ ಮಾತ್ರ ಸಾಧ್ಯ ಅದ. ಯಾಕಂದ್ರೆ ಕೇವಲ ಅಗ್ರಿಕಲ್ಚರ್ ಒಂದ, ಒಕ್ಕಲ್ತನ ಒಂದ ನಮಗೆಲ್ಲ ಉದ್ಯೋಗ ಕೊಡುವಂಥ ಕ್ಷೇತ್ರ, ಅದರಲ್ಲಿ ಎರಡು ಮಾತ್ರ ಇಲ್ಲ. ಹೀಗಾಗಿ ಕೃಷ್ಣೆಯನ್ನು ಸಂಪೂರ್ಣವಾಗಿ ಉಪಯೋಗ ಮಾಡಿಕೊಳ್ಳುವಂಥದ್ದು, ನಮ್ಮ ಪಾಲಿನ ನೀರನ್ನು ನಾವು ಬಳಸಬೇಕಾಗಿದ್ರೆ ಇವತ್ತು 524 ಅದು ಒಂದು ಇದರ ಪ್ರಕಾರ ಒಂದು 530 ಮೀಟರಷ್ಟು ಸಹಿತ ಇದು ಎತ್ತರ ಮಾಡಲಿಕ್ಕೆ ಸಾಧ್ಯ ಅಂತೇಳಿ ರಿಪೋರ್ಟ್ಗಳು ಬಂದಿದ್ದಾವೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದು ಬೇಕಾಗಿಲ್ಲ. ಅಟ್ಲೀಸ್ಟ್ 524.256 ಎಷ್ಟೋ ಅದು, ಅದನ್ನು ನಾವು ಸದುಪಯೋಗ ಮಾಡಿಕೊಂಡು ಆ ನೀರನ್ನು ನಮ್ಮ ಈ ಒಂದು 5 ಜಿಲ್ಲೆಗಳಿಗೆ, ಯಾಕೆಂತಂದರೆ ಉತ್ತರ ಕನ್ನಡದ 5 ಜಿಲ್ಲೆಗಳು ಅತ್ಯಂತ ನೀರಿನಿಂದ ಒದ್ದಾಡುವಂಥ ಜಿಲ್ಲೆಗಳಾಗಿದ್ದಾವೆ. ನೀರಿಲ್ಲದಕ್ಕೆ ಸಾಕಷ್ಟು ಬೆಳವಣಿಗೆ ಆಗಿಲ್ಲ, ನೀರಾವರಿ ಇಲ್ಲದಕ್ಕಾಗಿ. ಮತ್ತು ದಕ್ಷಿಣ ಕರ್ನಾಟಕ, ಅದರಲ್ಲೂ ಕಾವೇರಿ ಬೆಲ್ಟ್ ಏನದಲ್ಲ ಅದು ಶ್ರೀಮಂತ ಆಗೋದಕ್ಕೆ ಕಾರಣ ಅಲ್ಲಿಯ ರೈತರು ಮತ್ತು ಅಲ್ಲಿ ಸರ್ಕಾರ ಅಲ್ಲೇ ಇರೋದರಿಂದ ನಮ್ಮ ಸರ್ಕಾರ ಅದು ಇರೋದ್ರಿಂದಾಗಿ ಅದು ಕಾವೇರಿ ಒಂದು ಹನಿ ನೀರಿಗಾಗಿ ಹೋರಾಟ ಮಾಡೋದು ಜನ ಇರೋದ್ರಿಂದ ಇವತ್ತು ಆ ಭಾಗ ನಮ್ಮ ಉತ್ತರ ಕರ್ನಾಟಕ ಹೆಚ್ಚು ರಿಚ್ ಆಗ್ಯದ, ಶ್ರೀಮಂತ ಆಗ್ಯದ. ಅದಕ್ಕೆ ಕಾರಣ ನೀರಾವರಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆ ಕೆಲಸವನ್ನು ಇವತ್ತು ನಮ್ಮ ಸಿದ್ದರಾಮಯ್ಯನವರು ಜೊತೆಗೆ ಗೋವಿಂದ ಕಾರಜೋಳ ಅಂತ ಇವತ್ತು ವಿರೋಧ ಮಾಡುವಂಥ ವಿರೋಧ ಪಕ್ಷದವರು ಇವರು ಎಲ್ಲರೂ ಎಚ್ಚೆತ್ತುಕೊಂಡ ಈ ದಿಶೆಯಲ್ಲೇ ಹೋರಾಟ ಮಾಡಿ ನಮಗೆ ಸಿಗುವಂಥ ನೀರನ್ನು ಉಳಿಸಿಕೊಟ್ರೆ ದೊಡ್ಡ ಉಪಯೋಗ ಆಗ್ತದೆ ಇನ್ ಫ್ಯೂಚರ್ದೊಳಗೆ, ಭವಿಷ್ಯದಲ್ಲೇ. ಯಾಕಂದ್ರೆ ನಮ್ಮ ಭವಿಷ್ಯದ ಮಕ್ಕಳಿಗೂ ನಾವಿವತ್ತು ಏನಪ್ಪ ಅಂದ್ರೆ ಉದ್ಯೋಗ ಸೃಷ್ಟಿ ಮಾಡಿಕೊಡ್ಬೇಕಾಗ್ಯದ. ಇಲ್ಲಾಂದ್ರೆ ಇವತ್ತು ಉದ್ಯೋಗಗಳೇ ಇಲ್ಲ. ಓಪನ್ ಮಾರ್ಕೆಟ್ನಿಂದ ಇಡೀ ದೇಶ ತತ್ತರಗೊಳ್ಳಿಕತ್ತದ. ಉದ್ಯೋಗಗಳು ಇಲ್ಲದಕ್ಕಾಗಿ ನಮ್ಮ ಮೋದಿಯವರು ಈಗಾಗಲೇ 32 ಸಾರ್ವಜನಿಕ ಉದ್ಯಮಿಗಳನ್ನ ಪ್ರೈವೇಟ್ದವ್ರಿಗೆ ಕೊಟ್ಟು ಉದ್ಯೋಗ ಇಲ್ಲಂಥ ಪರಿಸ್ಥಿತಿಯನ್ನು ಪಡ್ಕೊಂಡಿದ್ದಾರೆ. ಈಗ ಉಳಿದಿದ್ದು ಒಂದು ಕ್ಷೇತ್ರ ಅಗ್ರಿಕಲ್ಚರ್, ಅದನ್ನು ಅಟ್ಲೀಸ್ಟ್ ಅವ್ರಿಗೆ ಮಾರ್ಕೆಟ್ ಮಾಡಿಕೊಟ್ಟ, ನೀರು ಎಲ್ಲ ಕಡೆ ಮಾಡಿಕೊಟ್ರೆ, ಈ ಇಂಥ ಡ್ಯಾಮ್ಗಳೆಲ್ಲ ಪರ್ಫೆಕ್ಟ್ ಮಾಡಿ ಮುಗಿಸಿದ್ರೆ ನಿಶ್ಚಿತವಾಗಿಯೂ ಕರ್ನಾಟಕ ಸಮೃದ್ಧಿ. ಸಮೃದ್ಧಿ ಅಂದರೆ ಏನು? ಕೋಟಿ ಕೋಟಿ ನೂರಾರು ಕೋಟಿ ಗಳಿಸುವಂತಲ್ಲ, ನೆಮ್ಮದಿಯ ಬದುಕು ಬಾಳೋದಕ್ಕೆ ಅನುಕೂಲ ಆಗುವಂಥದ್ದು ಅಂತ, ಆರೋಗ್ಯಪೂರ್ಣ ಬದುಕು ನಡೆಯೋದಕ್ಕೆ ಅನುಕೂಲ ಆಗುವಂಥದ್ದು ಅಂತೇಳಿ ಈಗೆಲ್ಲ ಹೇಳಿ. ಈಗ ಈ ಹೆಚ್ಚಂತ ಪ್ರಶ್ನೆ ಗೋವಿಂದ ಕಾರಜೋಳ ಮಾಡಿದಂಥ ಆರೋಪ ಇದು ಭಾಳ ಗಂಭೀರವಾದದ್ದು. ಇದಕ್ಕೆ ಸಿದ್ದರಾಮಯ್ಯನವರು ತಾಬಡು ತೋಬಡು ನಮ್ಮ ಕಡೆ ಬಳಸ್ತಾರೆ ಪದವನ್ನು, ಅಂದ್ರೆ ಕ್ವಿಕ್ಲಿ ರೆಸ್ಪಾನ್ಸ್ ಮಾಡ್ಬೇಕಾಗ್ಯದ, ಇದಕ್ಕೆ ಪರಿಹಾರ ಹೋಗ್ಬೇಕಾಗ್ಯದ. ಸಿದ್ದರಾಮಯ್ಯನವರ 522ಕ್ಕೆ ಅಂದ್ರೆ ಮೀಟ್ರ್ ಎತ್ತರಕ್ಕೆ ನೀವು ಒಪ್ಪಿ ಕೊಡ್ತಾ ಇದ್ದೀರಾ, ಒಪ್ಪಿದ್ರೆ ಇದು ಐತಿಹಾಸಿಕ ಅಪರಾಧ. ಏನಂತೀರಿ ಇದಕ್ಕೆ ನೀವು? ಇದಕ್ಕೆ ನೀವು ಒಪ್ಪಬೋದು ಅಂತ ತಿಳ್ಕೊಂಡಿದ್ದೀನಿ, ಒಪ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಇದು ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದು ನಿಲ್ಲಿಸ್ಲಿಕ್ಕೆ ಹೋಗಬೇಡ್ರಿ. ಯಾಕಪ್ಪ ಅಂದ್ರೆ H16 News ಇದು ಸತ್ಯದ ಕೈಗಳು. ವಂದನೆಗಳು.